ಮಟ ಮಟ ಮಧ್ಯಾಹ್ನದ ಹೊತ್ತು ಆ ಏರಿಯಾದಲ್ಲಿ ಆಗಷ್ಟೇ ವ್ಯಾಪಾರ ಚಟುವಟಿಕೆ ಶುರುವಾಗಿದ್ವು. ಅದೇ ಹೊತ್ತಲ್ಲಿ ಜ್ಯುವೆಲ್ಲರಿ ಶಾಪ್ಗೆ ನುಗ್ಗಿದ್ದ ಅದೊಂದು ಗ್ಯಾಂಗ್ ಕೋಟಿ ಕೋಟಿ ಮೌಲ್ಯದ ಚಿನ್ನ ದರೋಡೆ ಮಾಡಿತ್ತು. ಇದೀಗ ಪ್ರಕರಣದಲ್ಲಿ ಕಿರಾತಕರು ಖೆಡ್ಡಾಗೆ ಬಿದ್ದಿದ್ದು ಅಸಲಿಯತ್ತು ಬಟಾ ಬಯಲಾಗಿದೆ.
ಚಿನ್ನದ ಓಲೆ, ಚಿನ್ನದ ಗುಂಡು, ಚಿನ್ನದ ಮಣಿ, ನೆಕ್ಲೆಸ್, ಉಂಗುರ, ಆಭರಣಕ್ಕೆ ಏನೇನು ಬೇಕೋ ಅದೆಲ್ಲವೂ ಇಲ್ಲಿದೆ. ಜ್ಯುವೆಲರಿ ಶಾಪ್ನಲ್ಲಿ ಇದ್ದ ಚಿನ್ನಾಭರಣಗಳು ಇವು. ಆದರೆ ಕೋಟಿ ಕೋಟಿ ಮೌಲ್ಯದ ಈ ಚಿನ್ನಾಭರಣಗಳನ್ನ ಚೋರರು ದರೋಡೆ ಮಾಡಿದ್ರು. Kalaburagi ಯಲ್ಲಿ ದರೋಡೆ ಮಾಡಿದ್ದವರು ಪಶ್ಚಿಮ ಬಂಗಾಳದಲ್ಲಿ ಲಾಕ್. ಎರಡು ಕೆಜಿ ಚಿನ್ನ, ನಾಲ್ಕು ಲಕ್ಷ ನಗದು ವಶಪಡಿಸಿಕೊಂಡ ಪೊಲೀಸರು. ಅವತ್ತು ಜುಲೈ ಹನ್ನೊಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷ Kalaburagi ನಗರದ ಸರಾಫ್ ಬಜಾರ್ನ ಇದೇ ಮಲ್ಲಿಕ್ ಜ್ಯುವೆಲರಿ ಮೇಕಿಂಗ್ ಶಾಪ್ಗೆ ನಾಲ್ವರು ಮುಸುಕುದಾರಿಗಳ ತಂಡ ನುಗ್ಗಿತ್ತು. ಮಾಲೀಕನ ಹಣೆಗೆ ಗನ್ನಿಟ್ಟು ಹಗ್ಗದಿಂದ ಕೈಕಾಲು ಕಟ್ಟಿ ಮೂರು ಕೆಜಿ ಚಿನ್ನ ದರೋಡೆ ಮಾಡಿದ್ರು. ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ್ದ ಪ್ರಕರಣದ ಕಿರಾತಕರನ್ನ ಬ್ರಹ್ಮಪುರ ಠಾಣೆ ಪೊಲೀಸರು ಬೇಟೆಯಾಡಿದ್ದಾರೆ. ಪಶ್ಚಿಮ ಬಂಗಾಳದ ಹೂಗ್ಲಿಯ ದರೋಡೆಕೋರರಾದ ಅಯೋಧ್ಯ ಚೌಹಾಣ್, ಫಾರೂಕ್ ಹಾಗೂ ಸೊಹೆಲ್ನನ್ನ ಬಂಧಿಸಿ ಎರಡು ಪಾಯಿಂಟ್ ಎಂಟು ಆರು ಕೆಜಿ ಚಿನ್ನ, ನಾಲ್ಕು ಪಾಯಿಂಟ್ ಎಂಟು ಲಕ್ಷ ರೂಪಾಯಿ ನಗದನ್ನ ವಶಪಡಿಸಿಕೊಂಡಿದ್ದಾರೆ.
ಪ್ರಕರಣ ವರದಿಯಾಗಿತ್ತು. ಅದನ್ನು ಭೇದಿಸುವಲ್ಲಿ Kalaburagi ನಗರ ಪೊಲೀಸ್ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಈಗಾಗಲೇ ಮೂರು ಜನ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ ಮತ್ತು ಬಂಧಿತ ಆರೋಪಿಗಳಿಂದ ಎರಡು ಕೆ ಜಿ ಎಂಟುನೂರ ಅರವತ್ತೈದು ಗ್ರಾಂ ಚಿನ್ನದ ಆಭರಣಗಳನ್ನು ವಶಪಡಿಸಿಕೊಳ್ಳುವಲ್ಲಿ.
ಗೆಳೆಯನ ಶಾಪ್ನಲ್ಲೇ ದರೋಡೆ ಮಾಡಿದ್ದ ಕ್ರಿಮಿ. ಈ ದರೋಡೆಯ ಮಾಸ್ಟರ್ ಮೈಂಡ್ ಇದೇ ಫಾರೂಕ್ ಮಲ್ಲಿಕ್. ವಿಷಯ ಏನಂದ್ರೆ, ಈ ಮಲ್ಲಿಕ್ ಜ್ಯುವೆಲರಿ ಶಾಪ್ನ ಮಾಲೀಕನಾದಂತಹ ಸಬ್ಕಾತುಲ್ಲಾನ ಗೆಳೆಯನಾಗಿದ್ದ. Kalaburagi ಯಲ್ಲೇ ಇವನು ವ್ಯಾಪಾರ ಮಾಡ್ತಿದ್ದ. ಆದ್ರೆ ನಷ್ಟವಾಗಿ ನಲವತ್ತು ಲಕ್ಷ ಸಾಲ ಮಾಡ್ಕೊಂಡಿದ್ದ. ಈ ವೇಳೆ ಸ್ನೇಹಿತ ಚೆನ್ನಾಗಿ ಲಾಭ ಮಾಡ್ತಿರೋದನ್ನ ನೋಡಿ ದರೋಡೆ ಮಾಡಿದ್ದ. ಬಳಿಕ ಮುಂಬೈಗೆ ಪರಾರಿಯಾಗಿ ಅಲ್ಲಿ ಸ್ವಲ್ಪ ಚಿನ್ನವನ್ನ ಮಾರಿ ನಂತರ ಪಶ್ಚಿಮ ಬಂಗಾಳಕ್ಕೆ ತೆರಳಿದ್ರು. ಆದರೆ ಕ್ರಿಮಿಗಳ ಬೆನ್ನು ಬಿದ್ದಿದ್ದ ಪೊಲೀಸರು ಮೂವರನ್ನ ಬಂಧಿಸಿ ಚಿನ್ನಾಭರಣ ವಶಕ್ಕೆ ಪಡೆದಿದ್ದು ಮತ್ತಿಬ್ಬರಿಗೆ ಬಲೆ ಬೀಸಿದ್ದಾರೆ. Kalaburagi ಯಲ್ಲಿ ದರೋಡೆಕೋರರು ಲಾಕ್ ಆಗಿದ್ರೆ, ಇತ್ತ ವಿಜಯಪುರದಲ್ಲಿ ದೇವಿಯ ಚಿನ್ನಾಭರಣವನ್ನೇ ಕಳ್ಳ ಹೇಗೆ ಕದಿತಾನೆ ನೋಡಿ.
ನಿಡಗುಂದಿ ತಾಲೂಕಿನ ವಂದಾಲ ಗ್ರಾಮದಲ್ಲಿ ಬನಶಂಕರಿ ದೇಗುಲದಲ್ಲೇ ಕಳ್ಳತನ ನಡೆದಿದೆ. ಗರ್ಭಗುಡಿ ಗ್ರಿಲ್ ಬೀಗ ಒಡೆದು ನುಗ್ಗಿದ ಚೋರ ದೇವಿ ಕೊರಳಿನಲ್ಲಿದ್ದ ಚಿನ್ನದ ಮಾಂಗಲ್ಯ ಸರ, ಬೆಳ್ಳಿ ಆಭರಣ ದೋಚಿದ್ದಾನೆ. ವಿಜಯಪುರದಿಂದ ಅಶೋಕ್ ಎಡಹಳ್ಳಿ ಜೊತೆ ದತ್ತಾತ್ರೇಯ ಪಾಟೀಲ್, ಟಿವಿ ನೈನ್, Kalaburagi.